ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಬದುಕಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಹಾಗಿದ್ರೆ ಮೇಜರ್ ಟ್ವಿಸ್ಟ್ ಸಿಗ್ತದ. ಆ ಮೇಜರ್ ಟ್ವಿಸ್ಟ್ ಏನು? ರಾಮಾಚಾರಿ ಬದುಕಿರೋದು ನಿಜಾನ ಸುಳ್ಳ, ಸತ್ತಿರೋದು ಕಿಟ್ಟಿನ ಇಲ್ವಾ? ಇದೆಲ್ಲದಕ್ಕೂ ಕೂಡ ಬ್ರೇಕ್ ಬೀಳೋ ಸಮಯ ಬಂದೇ ಬಿಡ್ತು. ಹಾಗಿದ್ರೆ ಏನಾಯಿತು ಅಂತದ್ದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಕಣಿಯಮ್ಮ ಹೇಳಿದರು, ನಿನ್ನ ಮಗು ನಿನ್ನ ಹೊಟ್ಟೆಗೆ ಬಂದಾಗ ನಿನ್ನ ಮಗು ಪ್ರಪಂಚಕ್ಕೆ ಕಾಲಿಡೋಕ್ಕೂ ಮುನ್ನ ನಿನ್ನ ಗಂಡ ನಿನ್ನಿಂದ ದೂರ ಆಗ್ತಾರೆ ಅಂತ. ಹಾಗಿದ್ರೆ ಆ ಮಾತು ನಿಜ ಆಯಿತು ಅಂತಾನೆ ಹೇಳ್ಬೋದು. ಇಲ್ಲಿ ಚಾರು ಮುಂದೆನೆ ಆಕೆಯ ಪ್ರೀತಿಯ ಯಜಮಾನ ರಾಮಾಚಾರಿ ಆಕೆಯಿಂದ ದೂರವಾಗ್ತಿದ್ದಾನೆ. ನಿಜವಾಗ್ಲೂ ಸತ್ಯವನ್ನು ಅರ್ಗಿಸ್ಕೊಳ್ಳೋದು ಚಾರುಗೆ ತುಂಬಾ ಕಷ್ಟ. ಯಾಕಂದರೆ ಚಾರು ರಾಮಾಚಾರ್ಯನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾಳೆ. ಆ ಒಂದು ಸತ್ಯವನ್ನು ಚಾರುಗೆ ಅರಗಿಸ್ಕೊಳ್ಳೋದು ಎಷ್ಟು ಕಷ್ಟನೋ ರಾಮಾಚಾರ್ಯ ತಂದೆ ತಾಯಿಗೂ ಕೂಡ ಅಷ್ಟೇ ಕಷ್ಟ. ಯಾಕಂದರೆ ರಾಮಾಚಾರಿ ತುಂಬಾ ಮುದ್ದಿನ ಮಗ ಆಗಿದ್ರು. ಅಂಥದ್ರಲ್ಲಿ ರಾಮಾಚಾರ್ಯನ ಕಳೆದುಕೊಂಡಾಗ ತುಂಬಾ ಆಘಾತ ಆಗಿದೆ. ಆ ಮಗನ ಸಾವನ್ನು ಅರಗಿಸ್ಕೊಳ್ಳೋದು ಅವರಿಂದ ಸಾಧ್ಯ ಆಗ್ತಿಲ್ಲ. ಆದರೆ ಇದೆಲ್ಲವನ್ನ ಕೂಡ ಸಂಭ್ರಮಿಸ್ತಿರುವುದು ಮಾನ್ಯತಾ ಮತ್ತು ರುಕ್ಕು. ಆ ಕಡೆ ರುಕ್ಕು ತನ್ನ ಗಂಡನ ಅಣ್ಣ ಅಂತ ಅನ್ನೋದನ್ನು ನೋಡದೆ ತಾನೇ ಚೂರಿ ಹಾಕಿ ರಾಮಾಚಾರಿಯನ್ನ ಸಾಯಿಸ್ಬಿಟ್ಲು. ಇವತ್ತು ಚಾರು ಗೋಳಾಡ್ತಿರೋದನ್ನ ನೋಡಿ ಒಳಗಡೆನೆ ಸಂಭ್ರಮಿಸ್ತಾಳೆ. ಮೇಲ್ನೋಟಕ್ಕೆ ಕಣ್ಣೀರು ಹಾಕೋ ರೀತಿ ನಟಿಸಿ ತನ್ನನ್ನ ಮತ್ತೆ ತನ್ನ ಗಂಡನನ್ನ ಹತ್ರ ಮಾಡಿದಂಥ ರಾಮಾಚಾರಿ ಕಥೆಯನ್ನೇ ಮುಗಿಸಿ ನಿಜವಾಗ್ಲೂ ಸಂಭ್ರಮಿಸ್ತಿದ್ದಾಳೆ. ಈ ಒಂದು ಕೆಟ್ಟ ಸಂಭ್ರಮಕ್ಕೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ. ಆತ ಕಡೆ ಮಾನ್ಯತಾ ಕೂಡ ತನ್ನ ಮಗಳು ವಿಧವೆ ಆಗ್ತಿದ್ದಾಳೆ ಅನ್ನೋ ಒಂದು ನೋವಿನಲ್ಲಿ ಇರೋದ್ರ ಬದಲು ತನ್ನ ಮಗಳು ವಿಧವೆ ಆಗ್ತಿದ್ದಾಳೆ ಅನ್ನೋ ಒಂದು ಸಂಭ್ರಮದಲ್ಲಿದ್ದಾರೆ. ಅದನ್ನು ಸೆಲೆಬ್ರೇಟ್ ಮಾಡ್ತಿದ್ದಾರೆ ನವದೀಪ್ ಜೊತೆ ಸೇರಿಕೊಂಡು. ಆದರೆ ಇಲ್ಲಿ ಚಾರು ನಿಜವಾಗ್ಲೂ ತನ್ನ ಗಂಡನಿಂದ ದೂರ ಆಗ್ತಿರೋ ಕ್ಷಣಗಳನ್ನ ನೆನೆದು ದುಃಖಿಸ್ತಿದ್ದಾಳೆ. ತನ್ನ ಗಂಡ ತನ್ನನ್ನು ಬಿಟ್ಟು ಹೋಗೋದಕ್ಕೆ ಸಾಧ್ಯ ಇಲ್ಲ. ಯಾವಾಗಲೂ ನನ್ನ ಮಗುನ ಕಾಳಜಿ ಮಾಡ್ತಿದ್ರು, ನನ್ನ ನೆಲದ ಮೇಲೂ ಕೂಡ ಇರೋಕೆ ಬಿಡ್ತಿರ್ಲಿಲ್ಲ. ಅಂಥದ್ರಲ್ಲಿ ಇನ್ನು ಮುಂದೆ ಯಾರು ನಮ್ಮನ್ನು ನೋಡ್ಕೋತಾರೆ, ಯಾರು ನಮ್ಮನ್ನು ಕಾಳಜಿ ಮಾಡ್ತಾರೆ? ಎದೇಳು ರಾಮಾಚಾರಿ, ನೀನೇ ತಾನೇ ನಮ್ಮನ್ನು ನೋಡಿಕೊಂಡು ಕಾಳಜಿ ಮಾಡಬೇಕಾಗಿರೋದು ಅಂತ ಹೇಳಿ ಚಾರು ಗೋಳಾಡ್ತಿದ್ದಾಳೆ. ಇಲ್ಲಿ ರಾಮಾಚಾರಿಗೆ ಒಬ್ಬಟ್ಟು ತಿನ್ನಿಸ್ತೀನಿ, ಎದೇಳು ರಾಮಾಚಾರಿ, ನಿನ್ನ ಪ್ರೀತಿಯ ಒಬ್ಬಟ್ಟನ್ನ ತಿನ್ನು ಅಂತ ಹೇಳಿ ಎಬ್ಬಿಸ್ತಿದ್ದಾಳೆ. ಮೊದಲಲ್ಲಿ ಇಲ್ಲಿ ಚಾರು ತನ್ನ ಗಂಡ ತನ್ನಿಂದ ದೂರ ಆಗಿದ್ದಾನೆ ಅನ್ನೋ ಸತ್ಯವನ್ನೇ ಅರ್ಗಿಸ್ಕೊಳ್ಳೋಕಾಗದೆ ನನ್ನ ರಾಮಾಚಾರಿ ಬದುಕಿದ್ದಾನೆ, ಇದು ರಾಮಾಚಾರಿ ಅಲ್ಲ ಅಲ್ಲ ಅಂತಾನೆ ಹೇಳ್ತಿದ್ಲು. ಆದರೆ ಇಲ್ಲಿ ನಾರಾಯಣಾಚಾರ್ಯಗಳು ಮನಸ್ಸಿನ ದುಃಖವನ್ನು ಆಚೆ ಹಾಕ್ಬೇಡಮ್ಮ, ನಮ್ಮ ರಾಮಾಚಾರಿನೇ ನಮ್ಮನಿಂದ ಬಿಟ್ಟು ಹೋಗಿರೋದು ಅಂತಿದ್ದಾಗೆ ಚಾರು ತನ್ನ ದುಃಖವನ್ನು ಎಲ್ಲವನ್ನ ಕೂಡ ಹೊರಗಡೆ ಹಾಕಿದ್ಲು. ನಿಜವಾಗ್ಲೂ ಚಾರುವಿನ ಪರಿಸ್ಥಿತಿಯನ್ನು ನೋಡೋಕ್ಕಾಗ್ತಿಲ್ಲ. ಚಾರುವಿನ ದುಃಖ ನಿಜವಾಗ್ಲೂ ಹೇಳತೀರದು ಅಂತಾನೆ ಹೇಳ್ಬೋದು. ಜೊತೆಗೆ ತನ್ನ ಮಗ ಬದುಕಿದ್ದು ತಮಗೆ ಅಕ್ಕಿ ಕಾಳ ಹಾಕಬೇಕಿತ್ತು, ಆದರೆ ಇವತ್ತು ತಮ್ಮ ಮಗನಿಗೆ ನಾವು ಅಕ್ಕಿ ಕಾಳ ಹಾಕಬೇಕಾಗಿದೆಯಲ್ಲ, ಎಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ನಿಜವಾಗ್ಲೂ ಇಲ್ಲಿ ಜಾನಕಿ ಅಮ್ಮ, ನಾರಾಯಣಾಚಾರ್ಯಗಳು ಎಲ್ಲರೂ ಕೂಡ ದುಃಖಿಸ್ತಿದ್ದಾರೆ. ಈ ಕಡೆ ಅತ್ತೆ ತುಳಸಿ ಕೂಡ ಬಂದಿದ್ದಾರೆ. ಅತ್ತ ಕಡೆ ಅಗ್ರಹಾರದ ಜನಗಳು ಎಲ್ಲರೂ ಕೂಡ ರಾಮಾಚಾರಿ ಸಾವಿಗೆ ಕಣ್ಣೀರು ಹಾಕ್ತಿದ್ದಾರೆ. ಇತ್ತ ಕಡೆ ಮುರಾರಿ ಕೂಡ ತನ್ನ ಗೆಳೆಯ ಯಾವಾಗಲೂ ನನ್ನ ಜೊತೆ ಇರು ಅಂತಿದ್ದ, ನನ್ನ ಜೊತೆ ಜಗಳ ಮಾಡ್ತಿದ್ದ, ನಾನು ಅವನ ಜೊತೆ ಮಾತು ಬಿಡ್ತಿದ್ದೆ, ಮಾತು ಬಿಟ್ಟಾಗೆಲ್ಲ ಮಾತಾಡಬೇಡ, ಮಾತಾಡು ಮಾತಾಡು, ಈ ರೀತಿ ಮಾತು ಬಿಡಬೇಡ ಅಂತಿದ್ದ. ಆದರೆ ಇವತ್ತು ನನ್ನ ರಾಮಾಚಾರಿ ನಾನು ಮಾತಾಡು ಅಂದರೂ ಮಾತಾಡ್ತಿಲ್ಲ, ನಾನು ಒಬ್ಬನೇ ಮಾತನಾಡ್ತಿದ್ದೀನಿ ಅಂತ ಹೇಳಿ ಗೋಳಾಡ್ತಿದ್ದಾರೆ ಮುರಾರಿ ಕೂಡ. ಆದರೆ ಈ ರೀತಿ ಹೇಗಾಗೋದಕ್ಕೆ ಸಾಧ್ಯ? ನಿನ್ನೆ ಹೋದವನು ಬರ್ತೀನಿ ಅಂತ ಹೋಗಿದ್ದು, ಇದು ಹೇಗೆ ಸಂಭವಿಸ್ತು ಅಂತ ಹೇಳಿ ಚಾರು ಕೇಳಿದಾಗ ರಾಮಾಚಾರಿನ ಯಾರು ಸಾಯಿಸ್ಬಿಡ್ತಾರೆ ಅದಕ್ಕೆ ಅಂತ ಹೇಳ್ತಾರೆ. ಈ ಒಂದು ಮಾತು ಕೇಳಿ ಒಂದು ಕ್ಷಣಕ್ಕೆ ರುಕ್ಕು ಸ್ತಬ್ಧಳಾಗ್ಬಿಡ್ತಾಳೆ. ಅದಕ್ಕೆ ಕಾರಣ ತಮ್ಮ ಬಂಡವಾಳ ಹೊರಗಡೆ ಬಂದ್ಬಿಡ್ಬೋದು ಅನ್ನೋ ಭಯ. ಆದರೆ ಇಲ್ಲಿ ಚಾರು ಸತ್ಯ ಕೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ಮುರಾರಿ ನೀನು, ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡಿ ಮುಗಿಸದ ಅಂದಾಗ ಹೌದು, ಅದಕ್ಕೆ ಅಲ್ಲಿ ನಾನು ಹೋದಾಗ ಪೊಲೀಸ್ ಅವರು ಅದನ್ನೇ ಮಾತಾಡ್ಕೋತಿದ್ರು, ಆದರೆ ರಿಪೋರ್ಟಲ್ಲಿ ಅದು ಬರಲಿಲ್ಲ, ರಿಪೋರ್ಟಲ್ಲಿ ಆಕ್ಸಿಡೆಂಟ್ ಅಂತ ಬಂತು ಅಂತ ಮುರಾರಿ ಹೇಳ್ತಿದ್ದಾಗೆ ಚಾರುಗೆ ಗೊತ್ತಾಗ್ಬಿಡುತ್ತೆ ಇದೆಲ್ಲವೂ ಕೂಡ ತನ್ನ ಅಮ್ಮನ ಕುತಂತ್ರ ಅಂತ. ತಕ್ಷಣಕ್ಕೇನೆ ಎದ್ದು ನಿಂತಿದ್ದ ನನ್ನ ರಾಮಾಚಾರ್ಯನ ಯಾರು ಈ ರೀತಿ ಮಾಡಿದ್ದು ಅನ್ನೋದು ನನಗೆ ಗೊತ್ತಿದೆ, ಯಾವುದೇ ಕಾರಣಕ್ಕೂ ಕೂಡ ಅವ್ರನ್ನ ನಾನು ಬಿಡುವುದಿಲ್ಲ ಅಂತ ಹೇಳಿ ಸೌದೆನೆ ಎತ್ಕೊಂಡು ಹೊರಡೋಕೆ ಸಿದ್ಧವಾಗ್ತಾಳೆ. ಒಂದು ಕ್ಷಣ ಇಲ್ಲಿ ರುಕ್ಕು ಬೆಚ್ಚ ಬೀಳ್ತಿದ್ರೆ ಅತ್ತ ಕಡೆ ಜಾನಕಿ ಅಮ್ಮ, ನಾರಾಯಣಾಚಾರ್ಯಗಳು ಎಲ್ಲರೂ ಕೂಡ ಹೋಗಿದ್ದೆ ಚಾರುವನ್ನ ತಡೀತಾರೆ. ನೋಡಮ್ಮ, ದಯವಿಟ್ಟು ಇದನ್ನೆಲ್ಲ ಆಮೇಲೆ ಮಾತಾಡಿದ್ರಾಯ್ತು, ಆದ್ರೆ ಈಗ ಶಾಸ್ತ್ರ ನಡಿಬೇಕು ಮಾಮ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಇತ್ತ ಕಡೆ ಚಾರು ಕೂಡ ಬಂದದೆ. ಇಲ್ಲಿ ಪುರೋಹಿತರು ಎಲ್ಲ ರೀತಿಯ ಪೂಜೆಯನ್ನ ಕೂಡ ಮಾಡ್ತಾರೆ, ಎಲ್ಲ ರೀತಿಯ ಶಾಸ್ತ್ರಗಳು ಕೂಡ ನಡೆಯುತ್ತೆ. ತದನಂತರ ಇನ್ನು ಯಾರಾದರೂ ಬರಬೇಕಾ, ಇಲ್ಲ ಅಂದ್ರೆ ಮುಗೀತು, ಎತ್ಕೊಂಡು ಹೋಗ್ಬೋದು ಅಂತ್ಯ ಸಂಸ್ಕಾರಕ್ಕೆ ಅಂದಾಗ ಇಲ್ಲಿ ತುಳಸಿ ಅವರು, ವೈಶಾಖ ಮತ್ತೆ ಕೋದಂಡ ಇಬ್ರು ಕೂಡ ಶ್ರುತಿಯ ಮನೆಗೆ ಹೋಗಿದ್ದಾರೆ ಫಾರಿನ್ಗೆ, ಹಾಗಾಗಿ ಅವರು ಕೂಡ ಬರ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ, 2 ದಿನ ಆಗುತ್ತೆ ಅವರು ಬರುವುದು ಅಂತ ಹೇಳ್ತಾರೆ. ಇತ್ತ ಕಡೆ ಎಲ್ಲಿ ಕಿಟ್ಟಿ ಅಂತ ಹೇಳಿ ತುಳಸಿ ಅವರು ರುಕ್ಕುನ ಕೇಳಿದಾಗ ಇಲ್ಲ, ಕಿಟ್ಟಿನ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತಿದ್ದೀನಿ, ರಾತ್ರಿಯಿಂದ ಅವ್ನ ಫೋನ್ ಸ್ವಿಚ್ ಆಫ್ ಬರ್ತದೆ, ಅವನು ಹೀಗೆ ಯಾವಾಗಲೂ ಕೂಡ ಪುಣೆ ಅದು ಇದು ಅಂತ ಹೋಗ್ತಿರ್ತಾನೆ, ಈ ಬಾರಿ ಕೂಡ ಹೋಗ್ಬಿಟ್ಟಿರ್ಬೋದು ಅಂತ ಹೇಳ್ತಾರೆ. ಈ ಕಡೆ ನಾರಾಯಣಾಚಾರ್ಯಗಳು ಇಲ್ಲ, ನನ್ನ ಮಗ ಎಷ್ಟು ಸಂಕಟಪಟ್ಟು ಸತ್ತಿದ್ದಾನು, ಆದರೆ ಈಗ ಹೋಗ್ಬೇಕಾದ್ರೆ ನೆಮ್ಮದಿಯಿಂದ ಹೋಗಬೇಕು, ಅಂತ್ಯ ಸಂಸ್ಕಾರ ನೆರವೇರಿಸ್ಬಿಡಿ, ಯಾರಿಗೂ ಕೂಡ ಕಾಯೋದು ಬೇಡ ಅಂತ ಹೇಳ್ಬಿಡ್ತಾರೆ. ತದನಂತರ ಅಂತ್ಯ ಸಂಸ್ಕಾರಕ್ಕೆ ನಾನು ಕೂಡ ಬರ್ತೀನಿ ಅಂತ ಚಾರು ಹಠಕ್ಕೆ ಬಿದ್ದಿದ್ರೆ ಪುರೋಹಿತರು ಆ ರೀತಿ ಎಲ್ಲ ಹೆಣ್ಮಕ್ಳು ಬರಬಾರ್ದಮ್ಮ ಅಂತಿದ್ದಾರೆ. ಆದರೆ ಇಲ್ಲಿ ಚಾರು ಮಾವನ ಹತ್ರ ಹೋಗಿದೆ, ದಯವಿಟ್ಟು ಮಾವ ನಾನು ಕೂಡ ಬರ್ತೀನಿ ಅಂದಾಗ ಸರಿ ಅಮ್ಮ ಅಂತಾರೆ. ಕೊನೆಗೂ ಇಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಸಕಲ ಸಿದ್ಧತೆ ಆಗಿದೆ, ಚಿತಿ ಕೂಡ ರೆಡಿ ಆಗಿದೆ. ಇಲ್ಲಿ ಚಿತಿಯ ಮೇಲೆ ರಾಮಾಚಾರ್ಯನ ಮಲಗಿಸದೆ ನಿಜವಾಗ್ಲೂ ಅದನ್ನ ನೋಡೋಕೆ ಸಾಧ್ಯ ಆಗ್ತಿಲ್ಲ ಚಾರುವಿನಿಂದ. ಎಲ್ಲರ ನಿಜವಾಗ್ಲೂ ಆಕ್ರಂದನ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ನಾರಾಯಣಾಚಾರ್ಯಗಳು ಅಂತಿಮ ಸಂಸ್ಕಾರವನ್ನ ಸಲ್ಲಿಸ್ತಿದ್ದಾರೆ. ಇಲ್ಲಿ ರಾಮಾಚಾರ್ಯ ಚಿತೆಗೆ ಅಗ್ನಿ ಸ್ಪರ್ಶವನ್ನ ಮಾಡೋದ್ರ ಮುಖಾಂತರ ಈ ಲೋಕವನ್ನ ತ್ಯಜಿಸ್ತಿದ್ದಾರೆ ರಾಮಾಚಾರಿ.
ಇಲ್ಲಿ ರಾಮಾಚಾರಿ ಬೆಂಕಿಯಲ್ಲಿ ಲೀನವಾಗ್ತಿದ್ದಾಗೆ, ಅಗ್ನಿಯಲ್ಲಿ ಲೀನವಾಗ್ತಿದ್ದಾಗೆ ಚಾರು ನಾನು ಕೂಡ ರಾಮಾಚಾರಿ ಜೊತೆನೆ ಹೋಗ್ಬಿಡ್ತೀನಿ ಅಂತ ಹೇಳಿ ಬರ್ತಿದ್ದಾಳೆ. ಎಲ್ಲರೂ ಕೂಡ ಚಾರುಗಳನ್ನ ಇಟ್ಕೋತಾರೆ. ತದನಂತರ ಎಲ್ಲ ರೀತಿಯ ಶಾಸ್ತ್ರಗಳಾಗಿ ಅಗ್ನಿಯಲ್ಲಿ ನಿಜವಾಗ್ಲೂ ಚಿತೆಯಲ್ಲಿ ಲೀನವಾದ ನಂತರ ಇಲ್ಲಿ ರಾಮಾಚಾರಿ ಫೋಟೋ ಮೇಲೆ ಹರ ಹಾಕ್ತಾರೆ. ಒಂದು ಕಡೆ ಮನೆಯವ್ರಿಗೆಲ್ಲರೂ ಕೂಡ ಮಗನ ಫೋಟೋ ಮುಂದೆ ದೀಪ ಹಚ್ಚಿ ಕಣ್ಣೀರು ಹಾಕ್ತಿದ್ರೆ, ಆ ಕಡೆ ರುಕ್ಕು ಮಾನ್ಯತಾ ಜೊತೆ ಹೋಗಿದೆ ಸಂಭ್ರಮಿಸ್ತಿದ್ದಾಳೆ. 8 ದಿನಕ್ಕೆ ಚಾರು ಬಳೆ, ಅರ್ಶಿನ, ಕುಂಕುಮ ಎಲ್ಲ ಕೂಡ ತೆಗಿತಾರೆ. ಅವತ್ತು ನಾನು ಸಂಭ್ರಮದಿಂದ ಅದನ್ನು ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾಳೆ. ಇತ್ತ ಕಡೆ ಚಾರು ತನ್ನ ಗಂಡ ಆಡಿದ ಮಾತುಗಳನ್ನ ನೆನಪು ಮಾಡ್ಕೋತಿದ್ದಾಳೆ. ಚಾರು ಮೇಡಮ್, ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಸಾವು ಕೂಡ ನಮ್ಮನ್ನು ದೂರ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ ಮಾತನ್ನ ನೆನಪು ಮಾಡ್ಕೊಂಡಂತಹ ಚಾರು, ಇಲ್ಲ ನಾವು ರಾಮಾಚಾರಿ ಇಲ್ಲದೆ ನಾನು ಹೇಗೆ ಬದುಕಲಿ ಅನ್ಕೊಂಡಿದ್ದೆ, ಹೋಗಿ ರೂಮಲ್ಲಿ ಲಾಕ್ ಹಾಕೊಂಡ್ಬಿಡ್ತಾಳೆ. ಎಲ್ಲರೂ ಕೂಡ ಏನಾಗ್ತದೆ ಅಂತ ಹೇಳಿ ಡೋರ್ನ ಓಪನ್ ಮಾಡಿಸೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಚಾರು ಕಣ್ಣೀರು ಹಾಕ್ತಾ ಇಲ್ಲ. ನನ್ನ ರಾಮಾಚಾರಿ ಇಲ್ಲದೆ ನಾನು ಬದುಕೋದ್ರಲ್ಲಿ ಅರ್ಥನೇ ಇಲ್ಲ ಅಂತ ಅನ್ಕೊಂಡು ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಮುಂದಾಗ್ತದಾಳೆ. ಇತ್ತ ಕಡೆ ಕಿಟಕಿಯಲ್ಲಿ ನೋಡ್ಬಿಡ್ತಾನೆ ಮುರಾರಿ. ನೋಡಿದ್ದೇ ಬಂದು ಚಾರು ಅದಕ್ಕೆ ತನ್ನನ್ನು ತಾನು ಅಂತ್ಯ ಮಾಡ್ಕೊಳ್ಳೋದಕ್ಕೆ ಹೋಗ್ತಿದ್ದಾರೆ ಅಂತ ಹೇಳಿದಾಗ ಎಲ್ಲರೂ ಕೂಡ ಜೋರಾಗಿ ಚೀರಿ ಡೋರ್ನ ಓಪನ್ ಮಾಡಿಸೋಕೆ ಟ್ರೈ ಮಾಡ್ತಿದ್ದಾರೆ. ಹಾಗಿದ್ರೆ ಚಾರು ಓಪನ್ ಮಾಡ್ತಾಳ? ಓಪನ್ ಮಾಡಿದ್ರೆ ಯಾವ ಕಾರಣಕ್ಕಾಗಿ ಮಾಡ್ಬೋದು? ಖಂಡಿತ ರಾಮಾಚಾರಿ ಬಂದ ಅಂತನ? ಖಂಡಿತ ಇಲ್ಲ ಕಣ್ರಿ, ನಿಜವಾಗ್ಲೂ ರಾಮಾಚಾರಿ ಬರೋದಿಲ್ಲ. ಬಟ್ ಅಲ್ಲಿ ಚಾರು ತನ್ನ ಮಗುವಿಗೋಸ್ಕರ ಬದುಕೋ ತೀರ್ಮಾನವನ್ನು ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಇದು ಎಲ್ಲದರ ನಡುವೆ ರಾಮಾಚಾರಿ ಆಗಿದ್ದು, ರಾಮಾಚಾರಿಯ ಸಾವಾಗಿದ್ದ, ಕಿಟ್ಟಿಯ ಸಾವಾಗಿದ್ದ, ಆ ಸತ್ಯ ಕೂಡ ಬ್ರೇಕ್ ಆಗ್ತದ. ಖಂಡಿತವಾಗ್ಲೂ ಸತ್ತಿದ್ದು ರಾಮಾಚಾರಿ ಅಲ್ಲ, ಕಿಟ್ಟಿ. ಕಿಟ್ಟಿನ ಅವತ್ತು ಇಟ್ಕೊಂಡು ಹೋಗಿದ್ದು, ಇಲ್ಲಿ ರುಕ್ಕು ಸಾಯಿಸಿದ್ದು ತನ್ನ ಗಂಡನನ್ನೇ ಹೊರತು ತನ್ನ ಭಾವ ರಾಮಾಚಾರಿನಲ್ಲ. ಹಾಗಿದ್ರೆ ರಾಮಾಚಾರಿ ಯಾಕೆ ಬರಲಿಲ್ಲ? ರಾಮಾಚಾರಿಯಲ್ಲಿ ಖಂಡಿತ ರಾಮಾಚಾರಿಗೆ ಗುಂಡೇಟು ಬಿದ್ದಿದೆ. ಅದೇ ಕಾರಣಕ್ಕೆ ಅವರು ಹಾಸ್ಪಿಟಲೈಸ್ ಆಗಿದ್ದಾರೆ, ಟ್ರೀಟ್ಮೆಂಟಲ್ಲಿದ್ದಾರೆ. ಇಲ್ಲಿ ಏನಾಗ್ತಿದೆ ಅನ್ನೋ ವಿಷಯ ಕೂಡ ರಾಮಾಚಾರಿಗೆ ಗೊತ್ತಾಗ್ತಿಲ್ಲ. ಹಾಗಾದರೆ 8ನೇ ದಿನ ಸಂಭ್ರಮಿಸಬೇಕು ಅಂದ್ಕೊಂಡಿರೋ ರುಕ್ಕುವನೇ ವಿಧವೆ ಆಗಿಬಿಡ್ತಾಳ. ಅಂದು ರಾಮಾಚಾರಿಯ ಎಂಟ್ರಿ ಆಗತ್ತ? ಏನಾಗತ್ತೆ? ಮುಂದಿನ ವಿಡಿಯೋ ನೋಡಿ.